ಕಟ್ಟ ಪಿ ರೇ ಗ್ರ ಕಟ್ಟಿ ರೇ ಗ್ರ ತಯಾರಿ ಬರೋರ ತಯಾರಿ ಬರೋಬರ ನವರಿ ಜಾನ್ ದೇವತ ಸು ಗರಲ್ಲ ನವೀ ದೇವ ಸು ಗೇ ಕರ ಜಾಗ ಉಶಿರವ ಗೊರ ಬನಿಲ ಉಶಿರವೀರೋ ಗೊರ ಬನ ಗಡಿಯಲ್ಲ ತ ಕಟ ಪಿ ಉಶಿರೋ ತ ಗರಬಾರ ನೂಶಿರೋ ತ ಶಿರೋ ತ ಗರಬಾರ ನೂ ಶಿರೋ ತ ಗಡಿಯಲ ಚ ಕಟ್ಟ ಗರ ಗರ ಗಡಿಯಲ ಚ ಕಟಾ ಪಿ ತಯಾರಿ ವಕರ ಬರೋಬರ ತಯಾರಿ ವರತ ಬರೋ नवर दे नै उसिर वत उसिर गरब निला उसिर उसिर गरब निला आयर त